ಭೂ ಸ್ವಾಧೀನ, ನಮಗೆ ಭೂ ಸ್ವಾಧೀನ ಬೇಡ, ಅಕ್ವೈರ್ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ಕಾಂಗ್ರೆಸ್ನವ್ರು ಏನು ಮಾಡಿದ್ದಾರೆ ಅಂದರೆ ಯಾರು ರೈತರನ್ನ ಕೇಳೇ ಇಲ್ಲ. ಡಿ ಕೆ ಶಿವಕುಮಾರ್ ಆಗಿರಲಿ, ಬಾಲಕೃಷ್ಣ ಅವರೇ ಆಗಿರಲಿ, ಅಥವಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರು ಯಾರೂ ಕೇಳಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಸುಮ್ಮನೆ ನಾವು ಅಕ್ವೈರ್ ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಅಂತಲೇ ಸ್ಟೇಟ್ಮೆಂಟ್ ಕೊಡ್ತಾನೆ ಬರ್ತಿದ್ದಾರೆ. ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲದೆ ಅಥವಾ ರೈತರುಗಳನ್ನೆಲ್ಲ ಸೇರಿಸಿ ಸಭೆ ಮಾಡದೆ ಏನೂ ಮಾಡದೆ ಸೊ ನಾವು ಅಕ್ವೈರ್ ಮಾಡ್ತೀವಿ ಮಾಡ್ತೀವಿ ಅಂತಲೇ ಹೇಳ್ತಿದ್ದಾರೆ. ಇದು ಮೊನ್ನೆ ಏನು ಮಾಡಿದ್ದಾರೆ, ಎಲ್ಲರಿಗೂ ನೋಟಿಸ್ಗಳನ್ನ ಅಷ್ಟು ಇಶ್ಯೂ ಮಾಡಿದ್ದಾರೆ. ಕೆಲವ್ರು ಈಸ್ಕೊಂಡಿದ್ದಾರೆ, ಕೆಲವ್ರು ಬೇಡವೇ ಬೇಡ ಅಂತ ವಾಪಸ್ ಕಳಿಸಿದ್ದಾರೆ. ಈ ಈಗ ಏನಪ್ಪ ಮಾಡಬೇಕು ಅಂದರೆ ನಾವು ರೈತರುಗಳೆಲ್ಲ ಒಗ್ಗಟ್ಟಾಗಿ ಸೇರಿಕೊಂಡು ವಿರೋಧ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಭೂಮಿ ಬಿಡೋದಿಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು. ಈಗ ಹಿಂದಿನ ಕಾಲದಲ್ಲಿ ಏನು ಮಾಡಿದ್ರು ಅಂದರೆ ಬ್ರಿಟಿಷರು ಬಂದು ನಮ್ಮ ದೇಶದಲ್ಲಿರೋ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋದ್ರು. ಕಾಂಗ್ರೆಸ್ನವ್ರು ಏನು ಮಾಡ್ತಾವ್ರೆ, ರೈತರುಗಳನ್ನ ಕೊಳ್ಳೆ ಹೊಡಿತಾವ್ರೆ. ಯಾ ಈಗ ನಾವೇನು ಮಾಡ್ಬೇಕು ಅಂದರೆ ಮುಕ್ತವಾಗಿ ಹೋರಾಟ ಮಾಡಬೇಕು. ನಮ್ಗೆ ಯಾವುದೇ ರೀತಿ ಇಲ್ಲಿ ಪಕ್ಷ ಭೇದ ಭಾವ ಏನೂ ಇಲ್ಲ. ಈಗ ನಮ್ಮ ನಾವು ಈ ಪಕ್ಷದವರು, ನಾವು ಆ ಪಕ್ಷದವರು ಅಂತ ಯಾವ ಯಾರು ಅದನ್ನ ಮನಸ್ಸಲ್ಲಿ ಇಟ್ಕೋಬಾರ್ದು. ಈಗ ನಾವು ಪಕ್ಷಗಳನ್ನ ನೋಡ್ಕೊಳಕ್ ಹೋದ್ರೆ ನಮ್ಮ ಭೂಮಿ ನಾವೇ ಕಳ್ಕೋಬೇಕಾಗುತ್ತೆ. ಆದ್ರಿಂದ ರೈತರುಗಳು ಎಲ್ಲರೂ ಒಗ್ಗಟ್ಟಾಗಿದ್ದು ಹೋರಾಟ ಮಾಡಬೇಕು. ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ, ಕನಕಪುರ ಜನರಿಗೆ ಯಾವುದೇ ಕಾರಣಕ್ಕೂ ನೀವು ಜಮೀನುಗಳನ್ನ ಮಾರ್ಕೋಬೇಡಿ, ನಿಮ್ ಜಮೀನಿಗೆ ಚಿನ್ನದ ಬೆಲೆ ಬರುತ್ತೆ ಅಂತ. ಹಾಗಾದ್ರೆ ನಾವ್ಯಾರು ನಾವ್ಯಾರು ರೈತರುಗಳಲ್ವಾ? ನಮ್ಮ ಹತ್ರ ಭೂಮಿ ಇಲ್ವಾ? ಈಗ ಅವ್ರು ಕನಕಪುರದಲ್ಲೇ ಮಾಡ್ಲಿ ಬಿಡಿ, ನಮ್ಗೆ ನಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ, ಯಾಕೆ ಮಾಡ್ಬೇಕು ನಮ್ ಕಡೆ? ಈಗ ಅಕ್ವೈರ್ ಮಾಡ್ಬೇಕಾಗಿರೋದು ಮೇನ್ ಯಾವ್ದು? ಡ್ರೈ ಲ್ಯಾಂಡ್. ಅಲ್ಲಿ ವ್ಯವಸಾಯನೇ ಮಾಡೋಕ್ಕಾಗಲ್ಲ, ಆ ಭೂಮಿಲಿ ಯಾವುದೇ ರೀತಿ ಬೆಳೆ ಬೆಳೆಯೋಕ್ಕಾಗಲ್ಲ, ರೈತರಿಗೆ ಯಾವುದೇ ರೀತಿಯ ಭೂಮಿಯಿಂದ ಅನುಕೂಲ ಇಲ್ಲ ಅಂದ್ರೆ ಮಾಡ್ಬೇಕು. ನಾವೇ ಕೊಡ್ತೀವಿ, ಮಾಡ್ಲಿ. ಏ ಈಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನ್ ಡೆವಲಪ್ಮೆಂಟ್ ಮಾಡವ್ರೆ? ಸರಿಯಾಗಿ ರೋಡ್ಗಳಲ್ಲಿ ಗುಂಡಿನೇ ಮುಚ್ಚಲಿಲ್ಲ. ಈ ಎಜುಕೇಶನ್ ಸಿಸ್ಟಮ್ ಇದೆಯಲ್ಲ, ಅದನ್ನ ಡೆವಲಪ್ಮೆಂಟ್ ಮಾಡ್ರಿ. ಈಗ ಎಲ್ಲರೂ ಎಷ್ಟೋ ಯುವಕರೆಲ್ಲ ಡಿಗ್ರಿ ಮುಗಿಸಿ ಈ ಜಾಬ್ಗಳಿದೆ ಅಲ್ದಾಡ್ತಾವ್ರೆ, ಅವರಿಗೆ ಜಾಬ್ ಕೊಡಿಸಿ ಆ ಡೆವಲಪ್ಮೆಂಟ್ ಮಾಡಿ. ಈಗ ಬಿಟ್ಟಿ ಭಾಗ್ಯ ನಾವೇನಾದ್ರು ಕೇಳಿದ್ವಾ? ಎಲೆಕ್ಷನ್ ಗೆಲ್ಲಕ್ ಸಲುವಾಗಿ ಬಿಟ್ಟಿ ಭಾಗ್ಯ ಕೊಟ್ರಿ, ಅದನ್ನು ಕರೆಕ್ಟಾಗಿ ಮಾಡಿಲ್ಲ. ಅಭಿವೃದ್ಧಿ ಮಾಡಕ್ಕೆ ಅಂತ ಆಗಿರೋ ಫಂಡ್ಗಳನ್ನೆಲ್ಲ ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀರಿ. ಇವತ್ತು ಅಭಿವೃದ್ಧಿಗಳು ಮಾಡಕ್ಕೆ ಫಂಡ್ಗಳಿಲ್ಲ. ಈಗ ಅದನ್ನೆಲ್ಲ ಮುಚ್ಚಕ್ ಸಲುವಾಗಿ ರೈತರುಗಳು ಭೂಮಿ ಕಿತ್ಕೋತಿದ್ದೀರಾ. ಇದು ನಿಮ್ಗೆ ಸರಿ ಅನ್ಸುತ್ತಾ? ಈಗ ನಮ್ ಕಡೆ ನೈಂಟಿ ಪರ್ಸೆಂಟ್ ಜನ ಹಸುಗಳು ಹೈನುಗಾರಿಕೆ ಮಾಡ್ತಿದ್ದಾರೆ, ರೇಷ್ಮೆ ಮಾಡ್ತಿದ್ದಾರೆ, ಬಾಳೆ, ಮಾವು, ತೆಂಗು. ಈಗ ಒಂದು ಮರ, ಒಂದ್ ಗಿಡ ನೆಟ್ಟು ಒಂದ್ ಮರ ಬೆಳೆಸ್ಬೇಕಾದ್ರೆ ಎಷ್ಟು ವರ್ಷ ಆಗುತ್ತೆ? ನಾವು ಭೂಮಿ ನಿಮಗೆ ಕೊಟ್ಬಿಟ್ಟು ನಾವಾದ್ರೂ ಬೆಳೆ ತೆಗಿಯೋದು ಯಾವಾಗ? ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನ್ ಡೆವಲಪ್ಮೆಂಟ್ ಮಾಡ್ತಿದ್ದೀರಾ? ಈಗ ನೆಕ್ಸ್ಟ್ ಇನ್ನ ಇನ್ ಇನ್ ಮೂರು ವರ್ಷ ಇದೆ, ಮೂರು ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ತೀರಾ ಭೂಮಿ ಕಿತ್ಕೊಂಡು ನಮ್ಗೆ? ಯಾವತ್ತಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ನೀವು ಮಾತೆತ್ತು ರೈತ ದೇಶದ ಬೆನ್ನೆಲುಬು. ಏನ್ ದೇಶದ ಬೆನ್ನೆಲುಬು?
ನೀವೇ ಹೇಳಿ, ರೈತ ದೇಶದ ಬೆನ್ನೆಲುಬು ಅಂತ ಭಾಷಣಗಳಲ್ಲಿ ಬಿಗಿತೀರಲ್ಲ, ಇವತ್ ನೀವೇನ್ ಮಾಡ್ತಿದ್ದೀರಾ? ರೈತರ ಬೆನ್ಮೂಳೆ ಮುರಿತಿದ್ದೀರಾ. ನಿಮ್ಗೆ ಮಾನವೀಯತೆ ಅನ್ನೋದಿದ್ರೆ ಇದನ್ನ ಇಲ್ಲಿಗೆ ಕೈ ಬಿಡಿ. ಡೆವಲಪ್ಮೆಂಟ್ ಮಾಡಕ್ಕೆ ರೈತರ ಭೂಮಿನೇ ಬೇಕಾ? ಬೇರೆ ಯಾವ್ದಾದ್ರು ಬೇರೆ ಇಲ್ವಾ ಮಾಡಿ. ಈಗ ಬೇರೆ ಕಡೆ ಡ್ರೈ ಭೂಮಿ ಇದೆಯಲ್ಲ ಅಲ್ಲೇ ಮಾಡಿ, ಯಾರು ಬೇಡ ಅಂದವರು. ಈಗ ರೋಡ್ಗಳಿಗೆ ಈಗ ಯಾರೋ ಹೇಳಿದ್ರಂತೆ ರೋಡ್ಗೆಲ್ಲ ಜಾಗ ಬಿಟ್ಬಿಟ್ಟಿದ್ದೀರಿ. ರೈ ಎಷ್ಟು ರೈತ ಜಾಗ ಬಿಟ್ಟವ್ರೆ? ಇಡೀ ಅವ್ರದ್ದು ಎಷ್ಟಿದೆ ಅಷ್ಟು ಜಮೀನು ಕಿತ್ಕೊಬಿಟ್ಟವ್ರ ರೋಡ್ಗೆ. ರೋಡಿಗೆ ಏನ್ ಬೇಕೋ ನ್ಯಾಷನಲ್ ಹೈವೇಗೆ ಬಿಟ್ಟವ್ರೆ. ನೀವು ಅದನ್ನ ಬಿಟ್ಬಿಟ್ಟು ಸುಮ್ನೆ ನಾವ್ ರೈತರ ಭೂಮಿಗೆ ನಾವ್ ಅದನ್ ಮಾಡ್ತೀವಿ, ನಾವ್ ಇದನ್ ಮಾಡ್ತೀವಿ, ಏನ್ ಮಾಡ್ತಿದ್ದೀರಿ? ಇಲ್ಲ ಏನಾದ್ರು ಮಾಹಿತಿ ಕೊಟ್ಟಿದ್ದೀರಾ? ಇಲ್ಲ ರೇಟು ಎಲ್ಲ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಡ್ಮೇಲೆ ಇನ್ ರೈತನೇನು? ರೈತರು ಯಾವ್ದಕ್ಕೂ ಲೆಕ್ಕಕ್ಕಿಲ್ಲ. ನಿಮ್ಗೆ ಏನಿದ್ರು ಎಲೆಕ್ಷನ್ ಬಂದಾಗ ಓಟ್ ಹಾಕೊಳ್ಳೋಕೆ ಕಷ್ಟ ಅಲ್ಲ. ರೈತರು ಬರ್ತೀರಾ, ಕಾಲು ಬೀಳ್ತೀರಾ, ಕೈ ಮುಗಿತೀರಾ, ನಾವ್ ಅದನ್ ಮಾಡ್ತೀವಿ, ನಾವ್ ಇದನ್ ಮಾಡ್ತೀವಿ ಅಂತ ಹೇಳ್ತೀರಾ. ಇವತ್ ರೈತರನ್ನ ಯಾ ಈಗ ಬಾಲಕೃಷ್ಣ ಅವರೇ ಶಾಸಕರಿಗೆ ಎರಡು ವರ್ಷ ಆಯ್ತಲ್ಲ, ಯಾವ ತರ ಒಂದಿನ ಬಂದಿದ್ದೀರಾ? ಏಯ್ಟಿ ಪರ್ಸೆಂಟ್ ಜನ ಒಪ್ಕೊಂಡವ್ರು. ಯಾರು ಏಯ್ಟಿ ಪರ್ಸೆಂಟು? ಪಕ್ಕದ ರಾಜ್ಯದವರ ಇಲ್ಲ ಪಕ್ಕದ ಊರವರ? ಯಾವತ್ತಾದ್ರೂ ನಮ್ ಪಂಚಾಯತಿಗೆ ಬಂದಿದ್ ಯಾರನ್ನ ಕೇಳಿದ್ದೀರಿ? ಯಾರನ್ನೂ ಕೇಳಿಲ್ಲ. ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡ್ಕೋತಿದ್ದೀರಿ. ಎಜುಕೇಶನ್ ಸಿಸ್ಟಮ್ ಡೆವಲಪ್ ಡೆವಲಪ್ಮೆಂಟ್ ಮಾಡ್ರಿ. ಗೌರ್ಮೆಂಟ್ ಸ್ಕೂಲ್ಗಳು ಈಗ ಸುಮ್ನೆ ಏನು ಸಿಸ್ಟಮ್ ಇಲ್ಲ, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಹೋಯ್ತಾವೆ. ಅವುಗಳನ್ನೆಲ್ಲ ನೀವು ನೀವು ನಿಮ್ಮ ಮಕ್ಳ ಹೆಸರಲ್ಲೆಲ್ಲ ಒಂದೊಂದಿಷ್ಟು ಟ್ಯೂಷನ್ ಓಪನ್ ಮಾಡ್ಕೊಂಡಿದ್ದೀರಿ. ನಿಮ್ಗೆ ಇನ್ಯಾಕೆ ಅದ್ರಲ್ಲಿ ಆದಾಯ ಬರೋದಾದ್ರೆ ಎಲ್ಲ ಕಿತ್ಕೋತೀರಾ, ಎಲ್ಲ ನಮ್ಗೆ ಇರ್ಲಿ ಅಂತೀರಿ. ಈಗೇನೋ ನಮ್ ರೈತರುಗಳ ಭೂಮಿ ಎಲ್ಲ ಕಿತ್ಕೊಬಿಡ್ತೀರಾ. ಈಗ ನೀವು ಡೆವಲಪ್ಮೆಂಟ್ ಮಾಡಿ ನಮ್ ಕೊಡೋದು ಯಾವಾಗ? ಈಗ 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 ಐವತ್ತು ವರ್ಷ ಅರವತ್ತು ವರ್ಷ ಇರೋರೆಲ್ಲ ಹಸುಗಳು ಸಾಕೊಂಡು ಜೀವನ ಮಾಡ್ತಾವ್ರೆ. ಈಗ ಜಮೀನ್ ಇಲ್ದೇ ಇರೋರೆಲ್ಲ ಜೀವನ ಮಾಡ್ತಾವ್ರೆ ಬೇರೆ ಬೇರೆ ಭೂಮಿನೆಲ್ಲ ತಗೊಂಡು. ಈಗ ಅವನ್ನೆಲ್ಲ ಎಲ್ಲೂ ಕಳಿಸ್ತೀರಾ? ಫ್ಯಾಕ್ಟ್ರಿ ಕಳ್ಸಕ್ಕಾಗುತ್ತಾ? ನೀವು ಫ್ಯಾಕ್ಟ್ರಿ ಮಾಡಿ ಫ್ಯಾಕ್ಟ್ರಿ ಕಳಿಸ್ತೀರಾ? ಈ ಹಸುಗಳು ಮಾಡ್ಕೊಂಡು ಏನೋ ಅವ್ರ ಜೀವನ ಮಾಡ್ತಿದಾರಪ್ಪ. ಬೇಕು ಅಂದ್ರೆ ಬೆಳಿಗ್ಗೆ ಎರಡು, ಸಾಯಂಕಾಲ ಎರಡು ಹಸ್ಕೊಳ್ ಜೊತೆ ಹಸ್ಕೊಳ್ದು ಜೀವನ ಮಾಡ್ತಾವ್ರೆ. ನಾವು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಏನ್ ಮಾಡಕ್ಕಾಗುತ್ತೆ ಅಂತವ್ರು? ನೀವೇ ಹೇಳಿ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಗ್ ಗೊತ್ತಿಲ್ವಾ? ನಿಮ್ ಮಾನವೀಯತೆ ಇಲ್ವಾ? ಬುದ್ಧಿ ಇಲ್ವಾ? ಸ್ವಲ್ಪ ನೀವು ಒಬ್ಬ ಜವಾಬ್ದಾರಿ ಇರೋ ನಾಯಕನಾಗಿ ನೀವು ಕನಕಪುರದವ್ರು ಯಾರು ಭೂಮಿ ಮಾರ್ಕೋಬೇಡಿ ಅಂದ್ರೆ ಏನ್ ಅರ್ಥ ಅಲ್ಗೆ? ನಾವ್ಯಾರು ಓಟ್ ಹಾಕಿಲ್ವಾ ಹಂಗಾದ್ರೆ? ಅವ್ರು ಮಾತ್ರ ಓಟ್ ಹಾಕಿದಾರ ನಿಮ್ಗೆ? ನಮ್ದು ಯಾರ್ದು ಭೂಮಿ ಅಲ್ವಾ? ನೀವೇ ಬಂದ್ ನೋಡ್ರಿ, ಯಾವ ತರ ಒಂದಿನ ಬಂದಿದ್ದೀರಾ. ಎಲ್ಲೋ ಕುತ್ಕೊಂಡು ಎಲ್ಲೋ ಪ್ರೆಸ್ ಮೀಟ್ ಮಾಡ್ಬಿಟ್ಟು ನಾನು ಅಕ್ವೈರ್ ಮಾಡ್ತೀನಿ, ಏಯ್ಟಿ ಪರ್ಸೆಂಟ್ ಜನ ಒಪ್ಕೊಂಬಿಟ್ಟವ್ರೆ ಅಂದ್ರೆ ಏ ನಾವ್ ಇನ್ನೇನ್ ಮಾಡ, ನಾವಂತೂ ಹೋರಾಟ ಮಾಡೇ ಮಾಡ್ತೀವಿ ಸರ್. ನೀವು ಮಾಡ್ತಾನೆ ಇರಿ, ನಾವು ಮಾಡ್ತೀವಿ. ನೀವೇನ್ ಮಾಡ್ತೀರಾ ಅದಕ್ಕೆ ಆಪೋಸಿಟ್ ಆಗಿ ನಾವು ಮಾಡೇ ಮಾಡ್ತೀವಿ. ನಾವ್ ಯಾವತ್ತು ಎಲ್ಲಾರು ಒಂದಾಗಿ ರೈತರುಗಳೆಲ್ಲ ಮಾಡೇ ಮಾಡ್ತೀವಿ.